ಅಮ್ಮ, ನೀನು ಅದ್ವಿತಾ, ನೀನು ಹುಬ್ಬಳ್ಳಿ ಸಿದ್ಧಾರೂಢ ಮಠದ ಭಕ್ತಿ ಅನ್ನೋದು ತಿಳಿತು ನಮಗೆ.
ಹೌದು.
ದಿವಸ ಒಂದು ಅಧ್ಯಾಯ ಓದ್ತೆ ಅನ್ನೋದು ಅಮ್ಮ ಹೇಳಿದ್ರು.
ಹಾಂ ಹಾಂ ರೀ.
ದಿವಸ ಒಂದು ಅಧ್ಯಾಯ ಅವರು ಸಾಯಂಕಾಲ ಸ್ಕೂಲಿಂದ ಬಂದು ಓದ್ತಿ.
ಹಾಂ, ಸಾಯಂಕಾಲ ಸ್ಕೂಲಿಂದ ಬಂದು.
ಅವು ನೀವು ಹುಬ್ಬಳ್ಳಿಗೆ ಹೋಗಿ ಬರ್ತೀರಿ?
ಹಾಂ ಹಾಂ, ವರ್ಷಕ್ಕೆ ಹೋಗ್ತೀವಿ ರೀ, ಪ್ರತಿ ವರ್ಷ.
ವರ್ಷಕ್ಕೊಮ್ಮೆ ಹೋಗ್ಬಿಡ್ತೀರಿ? ಅಮ್ಮ ಅಪ್ಪ ನೀವೆಲ್ಲ ಹೋಗಿ ಬರ್ತೀರಿ, ಅಷ್ಟು ಇಷ್ಟ.
ಹಾಂ, ಎಲ್ಲರೂ ಹೋಗ್ತೀವಿ. ಹಾಂ ರೀ.
ಈಗ ಕೆಲವೊಂದು ಸಮಾರಂಭಗಳಲ್ಲಿ ಇದ್ರ ಬಗ್ಗೆ ಅವ್ರ ಜೀವನ ಚರಿತ್ರೆ ಬಗ್ಗೆ ಎಲ್ಲ ಮಾತಾಡಿದೆ ಅಂತ ಈಗ ವೀಕ್ಷಕರಿಗೆ ಒಂದೆರಡು ಮಾತು ಮಾತಾಡೋದ್ರ ಬಗ್ಗೆ.
ಹಾಂ ಹಾಂ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಹೇಗೆ ಮಳೆಗಾಗಿ ರೈತ ಆಕಾಶವನ್ನೇ ನೋಡುತ್ತಾ ದಾರಿ ಕಾಯುವಂತೆ ಆ ಪರಮಾತ್ಮನ ಆಗಮನಕ್ಕೆ ಇಡೀ ಭರತಖಂಡವೇ ಕಾಯುತ್ತಿತ್ತು. ಇಂಥ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದಲ್ಲಿ ಹಲವಾರು ಮಹಾತ್ಮರು, ಸಂತರು, ಋಷಿಗಳು, ವಿಭೂತಿ ಪುರುಷರು, ಮಹಾತ್ಮರು ಏಕಕಾಲಕ್ಕೆ ಜನಿಸಿದರು. ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ಗರಗದ ಮಡಿವಾಳ ಸ್ವಾಮಿಯವರು, ಶಿಶುನಾಳ ಶರೀಫರು, ನವಲಗುಂದ ನಾಗಲಿಂಗರು, ಹಲವಾರು ಮಹಾತ್ಮರು ಏಕಕಾಲದಲ್ಲೇ ಜನಿಸಿದರು. ಇಂಥ ಹಲವಾರು ಮಹಾತ್ಮರಲ್ಲಿ ಸಾಕ್ಷಾತ್ ಪರಶಿವನೇ ಮನುಷ್ಯ ರೂಪ ತಾಳಿ ಧರ್ಮ ಸಂಸ್ಥಾಪನೆಗೆ ಅವತರಿಸಿದನು. ಜಾತಿ, ಮತ, ಪಂಥ ಸೊಂಕಿಲ್ಲದೆ ಉಚ್ಚ ನೀಚ, ಬಡವ ಬಲ್ಲಿದ ಎನ್ನದೆ ಕೇವಲ ಮಾನವ ಕಲ್ಯಾಣಕ್ಕಾಗಿ ಅವತರಿಸಿದ ಅವರೇ ಪರಮ ಪೂಜ್ಯ ಶ್ರೀ ಸಿದ್ಧಾರೂಢ ಅಪ್ಪಂಗಳು, ಸಿದ್ಧಾರೂಢ ಸ್ವಾಮಿಯವರು. ಅವರ ಲೀಲೆಯನ್ನು ಹೇಳಬೇಕೆಂದರೆ ಅವು ಒಂದು ಪರ್ವತ ಪ್ರಾಯವಾಗಿವೆ. ಅವುಗಳನ್ನು ಎಷ್ಟು ಹೇಳಿದರೂ ಕಡಿಮೆ. ಸಿದ್ಧಾರೂಢರ ದರ್ಶನದಿಂದ, ಆಶೀರ್ವಾದದಿಂದ ಮಕ್ಕಳಿಲ್ಲದವರಿಗೆ ಮಕ್ಕಳಾದವು, ಕಣ್ಣಿಲ್ಲದವರಿಗೆ ಕಣ್ಣು ಬಂದವು, ಬಡತನ ಅಡಗಿ ಶ್ರೀಮಂತರಾದರು, ಸತ್ತವರು ಮತ್ತೆ ಬದುಕಿದರು, ಕೆರೆಯಲ್ಲಿ ಮುಳುಗಿದವರು ಮತ್ತೆ ಬದುಕಿದರು, ಸಿದ್ಧ ಸಿದ್ಧ ಎಂದು ಕರೆದವರನ್ನು ಕೈ ಹಿಡಿದು ಕಾಪಾಡಿದ್ದಾರೆ. ಒಂದು ಕಡೆ ಇದ್ದು ಇನ್ನೊಂದು ಕಡೆ ದರ್ಶನ ಕೊಡುವ ಮಹಾನ್ ಪುರುಷರು ನಮ್ಮ ಸದ್ಗುರು ಶ್ರೀ ಸಿದ್ಧಾರೂಢರು. ಸಿದ್ಧಾರೂಢರ ಮಠ ಜಾತ್ಯತೀತವಾಗಿತ್ತು. ಸಿದ್ಧಾರೂಢರೆಂದರೆ ಅದೊಂದು ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ. ಸಿದ್ಧಾರೂಢರೆಂದರೆ ಅದೊಂದು ವ್ಯಕ್ತಿ ಅಲ್ಲ. ಸಿದ್ಧ ಸಿದ್ಧ ಎಂದು ಕರೆದವರನ್ನು ಕೈ ಹಿಡಿದು ಕಾಪಾಡಿದ್ದಾರೆ. ಇವರು ಓಂ ನಮಃ ಶಿವಾಯ ಎಂಬ ಮಂತ್ರದ ಜಪವನ್ನು ಎಲ್ಲ ಜನರಿಗೂ ಕಲಿಸಿದರು. ತತ್ವಮಸಿ ಅಂದರೆ ನೀನೇ ಬ್ರಹ್ಮನಿದ್ದಿ ಎಂದು ಘಂಟಾಘೋಷವಾಗಿ ಹೇಳಿದರು. ಶ್ರೀಮನ್ ನಿಜಗುಣ ಶಿವಯೋಗಿಗಳ ತತ್ವವನ್ನು ದೇಶದ ತುಂಬೆಲ್ಲ ಪಸರಿಸಿದರು. ಹೀಗೆ ಸಿದ್ಧಾರೂಢರ ಒಂದು ದೃಷ್ಟಾಂತವನ್ನು ಹೇಳಬೇಕೆಂದರೆ, ಅವರ ಲೀಲೆಯನ್ನು ಹೇಳಬೇಕೆಂದರೆ, ಒಂದು ದಿನ ಅವರು ಹೀಗೆ ಸಂಚಾರ ಮಾಡುತ್ತಾ ಮಾಡುತ್ತಾ ಅವರು ಬರಿಗಾಲಿನಿಂದಲೇ ಇಡೀ ಭರತಖಂಡವನ್ನೇ ಸಂಚರಿಸಿದ್ದಾರೆ. ಹೀಗೆ ಅವರು ಸಂಚಾರ ಮಾಡುತ್ತಾ ಮಾಡುತ್ತಾ ಯಾದವಾಡ ಎಂಬ ಊರಿಗೆ ಬಂದರು. ಆ ಊರಿನ ಹೊರಗಿರುವ ಒಂದು ಗುಡಿಸಲು ಮುಂದೆ ನಿಂತು ಹಸಿದ ಸಿದ್ಧರು ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್ ಎಂಬ ಮಂತ್ರವನ್ನು ಗರ್ಜಿಸಿದರು. ಆ ಮನೆಯಲ್ಲಿ ಗಂಡ, ಹೆಂಡತಿ ಮತ್ತು ಇಬ್ಬರು ಮಕ್ಕಳು ವಾಸ ಮಾಡುತ್ತಿದ್ದರು. ಅವರು ಕಡೂ ಬಡವರಾಗಿದ್ದರು. ಒಂದು ಹೊತ್ತು ಊಟಕ್ಕೂ ಕಷ್ಟಪಡಬೇಕಾಗಿತ್ತು. ಆ ಮನೆಯ ಯಜಮಾನ ಊಟಕ್ಕೆ ಕುಳಿತಿದ್ದನು. ಇನ್ನೇನು ತುತ್ತು ಬಾಯಿಯಲ್ಲಿ ಹಾಕಬೇಕು ಎನ್ನುವಷ್ಟರಲ್ಲಿ ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್ ಎಂಬ ಮಂತ್ರವನ್ನು ಕೇಳಿತು. ಆಗ ಅವನು ತನ್ನ ಹೆಂಡತಿಯನ್ನು ಕರೆದನು. ಲಕ್ಷ್ಮೀ, ಲಕ್ಷ್ಮೀ, ಹೊರಗ ಯಾರೋ ಸಾಧು ಬಂದಾರ, ಅವ್ರಿಗೆ ಭಿಕ್ಷಾ ನೀಡು ಎಂದಾಗ ದಾನ ಗುಣವುಳ್ಳ ಆ ತಾಯಿ ತನ್ನ ಮತ್ತು ತನ್ನ ಮಕ್ಕಳ ಪಾಲಿನ ರೊಟ್ಟಿಯನ್ನು ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ಪುಂಡಿ ಪಲ್ಯ ಇಟ್ಟು ಸಿದ್ಧಾರೂಢರ ಕೈಗೆ ಕೊಟ್ಟಳು. ಆಗ ಸಿದ್ಧಾರೂಢರು, ಅವ್ವ, ರೊಟ್ಟಿ ದೊಡ್ಡದೈತಿ, ಅದರ ಪಲ್ಯ ಸ್ವಲ್ಪ ಐತಲ್ಲ ಎಂದಾಗ ಆ ತಾಯಿಯು ಸಿದ್ಧಾರೂಢರ ಕೈಯಿಂದ ರೊಟ್ಟಿಯನ್ನು ತೆಗೆದುಕೊಂಡು ರೊಟ್ಟಿ ತುಂಬ ಪಲ್ಯವನ್ನು ಸವರಿ ಸಿದ್ಧಾರೂಢರ ಕೈಗೆ ಕೊಟ್ಟಳು. ಆಗ ಸಿದ್ಧಾರೂಢರು, ಅವ್ವ, ಈಗ ಮುರ್ಯಾಕ್ ರೊಟ್ಟಿನ ಇಲ್ಲ ಎಂದಾಗ, ದಾನ ಗುಣ ಉಳ್ಳ ನೀನು ನಿನ್ನ ಮತ್ತು ನಿನ್ನ ಮಕ್ಕಳ ಪಾಲಿನ ರೊಟ್ಟಿಯನ್ನು ನನಗೆ ದಾನ ಮಾಡಿ, ನಿನ್ನ ದಾನ ಗುಣ ಶಿವ ಮೆಚ್ಚಾನ, ಉಡಿ ಒಡ್ಡು ಎಂದು ಹೇಳಿ ಆ ಪುಂಡಿ ಪಲ್ಯ ಮತ್ತು ರೊಟ್ಟಿಯನ್ನು ಆ ತಾಯಿಯ ಉಡಿಯಲ್ಲಿ ಹಾಕಿ, ಇಂದಿನಿಂದ ನಿಮ್ಮ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ವಾಸಿಸುತ್ತಾಳೆ ಎಂದು ಆಶೀರ್ವದಿಸಿ ಹೊರಟು ಹೋದರು. ಇದಾದ ಸ್ವಲ್ಪ ದಿನಗಳ ಮೇಲೆ ಅವರು ಅತ್ಯಂತ ಶ್ರೀಮಂತರಾದರು. ಇದಾದ 25 ವರ್ಷಗಳ ನಂತರ ತಾಯಿಯು ಸಿದ್ಧಾರೂಢರ ಮಠಕ್ಕೆ ಹುಬ್ಬಳ್ಳಿಗೆ ಜಾತ್ರೆಗೆ ಬಂದಿದ್ದಳಂತೆ. ಅಲ್ಲಿ ಕೆರೆಯಲ್ಲಿ ಕಾಲು ತೊಳೆದುಕೊಳ್ಳುವಾಗ ಸಿದ್ಧಾರೂಢರು ಆ ತಾಯಿಯನ್ನು ನೋಡಿ ತಮ್ಮ ಶಿಷ್ಯರಾದ ಗೋವಿಂದರನ್ನು ಕರೆದರು. ಗೋವಿಂದ, ಗೋವಿಂದ, ಅಗೋ ಅಲ್ಲಿ ನನ್ನ ತಾಯಿ ಕೆರೆಯಲ್ಲಿ ಕಾಲ ಮುಖ ತೊಳ್ಕೊಳಕತ್ತಾಳ, ಆಕೆಯನ್ನು ಕರ್ಕೊಂಬಾ ಎಂದಾಗ ಗೋವಿಂದನು ಆ ತಾಯಿ ಹತ್ತಿರ ಹೋಗಿ, ತಾಯಿ, ಸಿದ್ಧಾರೂಢರು ನಿನ್ನನ್ನು ಕರ್ಯಾಕತ್ತಾರ, ಬಾ ತಾಯಿ ಎಂದಾಗ ಆ ತಾಯಿಗೆ ಅತ್ಯಂತ ಆಶ್ಚರ್ಯ ಮತ್ತು ಆನಂದವಾಗಿ ಓಡುತ್ತಾ ಓಡುತ್ತಾ ಸಿದ್ಧಾರೂಢರ ಕಡೆಗೆ ಬಂದು ಅವರ ಪಾದಕ್ಕೆ ನಮಸ್ಕರಿಸಿ ಕೈ ಮುಗಿದು ಎದ್ದು ನಿಂತಳಂತೆ. ಆಗ ಸಿದ್ಧಾರೂಢರು, ಯಾಕವ್ವ ನನ್ ಗುರ್ತ ಹತ್ಲಿಲ್ಲ ನಿನಗ ಎಂದಾಗ 25 ವರ್ಷಗಳ ಹಿಂದಿನ ಪುಂಡಿ ಪಲ್ಯ ರೊಟ್ಟಿಯ ಪ್ರಸಂಗವನ್ನು ನೆನಪಿಸಿದರಂತೆ. ಆಗ ಆ ತಾಯಿ ಎನ್ನುತ್ತಾಳೆ, ಹೌದಪ್ಪ, ಆ ಯೋಗಿಯಿಂದ ನಮ್ಮ ಭಾಗ್ಯನ ತೆರಿತು, ಆದ್ರ ಆ ಯೋಗಿ ಎಲ್ಲೋದ್ ನಮಗೆ ಗೊತ್ತಾಗ್ಲಿಲ್ಲ ಎಂದಾಗ ಸಿದ್ಧಾರೂಢರು ಅನ್ನುತ್ತಾರೆ, ನೋಡವ್ವ, ಮಗನ್ಗ ತಾಯಿ ಗುರ್ತತ್ತು, ಆದ್ರೆ ತಾಯಿಗೆ ಮಗನ್ ಗುರ್ತತ್ಲಿಲ್ಲ ನೋಡವ್ವ ಎಂದಾಗ ಆ ತಾಯಿ ಕಣ್ಣಲ್ಲಿ ಧಾರಾಕಾರ ನೀರು ಸುರಿದು ಸಿದ್ಧಾರೂಢರ ಚರಣಗಳಲ್ಲಿ ಹೊರಳಾಡಿದಳಂತೆ. ಹೀಗೆ ಸಿದ್ಧಾರೂಢರು ಅನೇಕ ಲೀಲೆಗಳನ್ನು ಮಾಡಿದ್ದಾರೆ. ಭಕ್ತರನ್ನು ಉದ್ಧಾರ ಮಾಡುವುದಕ್ಕಾಗಿ ಅವರು ಯಾವಾಗಲೂ ಇದ್ದೇ ಇರುತ್ತಾರೆ. ಭಕ್ತರ ಮೊರೆಯನ್ನು ಅವರು ಕೇಳಿಸಿಕೊಳ್ಳುತ್ತಾರೆ.